ಗೌರವಾನ್ವಿತ ಹಿರಿಯ ನಟಿ ರಮ್ಯಾ ಅವರೇ, ಏನ್ರಿ ಮೀಡಿಯಾಗಳೇ, ಕನ್ನಡಕ ಹಾಕಿಕೊಂಡಾದ್ರೂ ನೋಡಿ ಅಥವಾ ದುರ್ಬೀನ್ ಹಾಕಿಕೊಂಡಾದ್ರೂ ನೋಡಿ, ಏನಾದರೂ ಹಾಕೊಂಡು ನೋಡಿ, ಆದರೆ ಕಡ್ಡಾಯವಾಗಿ ನೋಡಿ ನೋಡಿ ನೋಡಿ. ನಿಮ್ಮ ಕಣ್ಣಿನಲ್ಲಿ ಬಹಿರಂಗವಾಗಿ ನೋಡಿ, ನಿಮ್ಮ ಅಂತರಂಗವನ್ನ ಪ್ರಶ್ನೆ ಮಾಡ್ಕೊಳ್ಳಿ ಅಂತಿರೋದಕ್ಕೆ ಡಿ ಸೆಲೆಬ್ರಿಟೀಸ್. ಯಾರೋ ಕೆಲವು ಕಿಡಿಗೇಡುಗಳು ಹಾಕೋ ಕಮೆಂಟ್ಸ್ಗಳನ್ನ ನೋಡೋದ್ರ ಬದಲು, ಆ ಸುಸಂಸ್ಕೃತ ಪದಗಳನ್ನ ನೋಡೋ ಬದಲು ಇದನ್ನ ನೋಡಿ ಅಂತಿದ್ದಾರೆ ಡಿ ಸೆಲೆಬ್ರಿಟೀಸ್. ಹಾಗಿದ್ರೆ ಹಿರಿಯ ನಟಿ ರಮ್ಯಾ ಮತ್ತು ನಮ್ಮ ಮೀಡಿಯಾಗಳು ನೋಡ್ಬೇಕಾಗಿರೋದು ಏನನ್ನ, ಅದೇನನ್ನ ನೋಡಿ ಅಂತಿದ್ದಾರೆ ಡಿ ಫ್ಯಾನ್ಸ್. ನೋಡೋಣ ಬನ್ನಿ ಸ್ನೇಹಿತರೆ. ರೇಣುಕಾಸ್ವಾಮಿ ಹಂತಕರಿಗೆ ಶಿಕ್ಷೆ ಆಗಲಿ ಅಂತ ರಮ್ಯಾ ಪೋಸ್ಟ್ ಮಾಡಿದ್ದು, ಡಿ ಬಾಸ್ ದರ್ಶನ್ ಫ್ಯಾನ್ಗಳನ್ನ ಬೇಕಂತಲೇ ಪ್ರಚೋದಿಸಿದ್ದು, ಆ ಪೋಸ್ಟ್ಗೆ ವಿರುದ್ಧವಾಗಿ ದರ್ಶನ್ರ ಕೆಲವು ಫ್ಯಾನ್ಸ್ಗಳು ಹಿರಿಯ ನಟಿ ರಮ್ಯಾಗೆ ಅತಿ ಅಶ್ಲೀಲವಾಗಿ ಕೆಟ್ಟ ಪದಗಳಿಂದ ಬೈದಿದ್ದು, ಆ ಎಲ್ಲ ಕೆಟ್ಟ ಕೆಟ್ಟ ಪೋಸ್ಟ್ಗಳನ್ನ ನಮ್ಮ ಹಿರಿಯ ನಟಿ ರಮ್ಯಾ ಅವರು ಸ್ಕ್ರೀನ್ಶಾಟ್ ತೆಗೆದುಕೊಂಡು ಮತ್ತೆ ಇನ್ಸ್ಟಾದಲ್ಲಿ ದರ್ಶನ್ ಫ್ಯಾನ್ಸ್ಗೆ ಇನ್ವೈಟ್ ಮಾಡಿ ಹಾಕಿದ್ದು, ಪೋಸ್ಟ್ಗಳನ್ನ ಜಗಜಾಹೀರು ಮಾಡಿ ನಂತರ ಯಾರೋ ಹಿರಿಯರ ಮಾರ್ಗದರ್ಶನದಂತೆ ಕೆಟ್ಟ ಪೋಸ್ಟ್ ಮಾಡಿದವರ ವಿರುದ್ಧ ಪೊಲೀಸ್ ಕಂಪ್ಲೇಂಟ್ ಮಾಡಿದ್ದು ಎಲ್ಲ ಈಗ ಹಳೆಯ ಕತೆ. ಆ ನಂತರ ಏನಾಯ್ತು? ಡಿ ಬಾಸ್ ನ್ಯೂಸ್ ಕಂಡ್ರು, ಬಂದ್ರು ಬಂದ್ರು ಬಂದ್ರು, ಇವತ್ತು ನಮಗೆ biryani guarantee, T R P rocket ತರ ಹೋಗುತ್ತೆ ಅಂತ ಹಸಿದ ಮಾಧ್ಯಮಗಳು ನಮ್ಮ ಹಿರಿಯ ನಟಿ ರಮ್ಯಾ ಅವರನ್ನ ರಣಹದ್ದುಗಳು ಮುತ್ಕೊಳ್ಳೋ ಹಾಗೆ ಮುತ್ಕೊಂಡ್ರು. ಅಲ್ಲಿ ರಮ್ಯಾ ಅವರು ತಮಗಾದಂತಹ ನೋವು, ತಾವು ಪಟ್ಟಂತಹ ಕಷ್ಟಗಳನ್ನ ಮಾಧ್ಯಮಗಳ ಮುಂದೆ ಹೇಳ್ಕೊಳ್ತಾ ಇದ್ರು. ಆಗ ಯಾರೋ ಒಬ್ಬ ಮೀಡಿಯಾದವ್ರು ಕೇಳಿದ್ರು, ಅಲ್ಲ ಮೇಡಮ್, ದರ್ಶನ್ ರವರು ತಮ್ಮ ಫ್ಯಾನ್ಸ್ಗಳಿಗೆ ಬುದ್ಧಿ ಹೇಳ್ಬೋದಲ್ವಾ, ಈ ರೀತಿ ಕೆಟ್ಟ ಕೆಟ್ಟ ಕಮೆಂಟ್ಸ್ ಮಾಡಬೇಡಿ ಅಂತ ತಮ್ಮ ಫ್ಯಾನ್ಸ್ಗಳಿಗೆ ಕೇಳ್ಕೊಳ್ಬೋದಲ್ವಾ ಅಂತ. ಅದಕ್ಕೆ ರಮ್ಯಾ ಹೇಳಿದ್ದು ಹೀಗೆ.
ದರ್ಶನ್ ರೇಣುಕಾ ಸ್ವಾಮಿ ವಿಚಾರದಲ್ಲೂ ತಪ್ಪು ಮಾಡಿದ್ರು, ಈಗ ನಿಮ್ ವಿಚಾರದಲ್ಲೂ ಏನು ಮಾಡದೆ ತಪ್ಪು ಮಾಡ್ತಾ ಇದಾರೆ.
ಹಂಡ್ರೆಡ್ ಪರ್ಸೆಂಟ್ ಅವ್ರು ಹೇಳ್ಬೇಕಲ್ವಾ ಫ್ಯಾನ್ಸ್ಗೆ?
ಇದೆ. ದರ್ಶನ್ ಒಂದು ವಿಡಿಯೋ ಮಾಡಿ ಬಿಡ್ಬೋದಿತ್ತಲ್ಲ ಮೇಡಮ್, ಈ ರೀತಿಯಾಗಿ ಮಾಡಬಾರ್ದು, ಫ್ಯಾನ್ಸ್ಗಳು ಈ ತರ ಮಾಡಬಾರ್ದು ಅಂತ ಒಂದು ವಿಡಿಯೋ ಮಾಡ್ಬಿಡಿತ್ತು. ದರ್ಶನ್ಗೂ ಈ ವಿಚಾರದಲ್ಲಿ ಜವಾಬ್ದಾರಿ ಇಲ್ವಾ ಅಂತ.
ಮಾಡ್ಬೋದಾಗಿತ್ತು. ಹಂಡ್ರೆಡ್ ಪರ್ಸೆಂಟ್ ಅವ್ರ ಜವಾಬ್ದಾರಿ ಇದೆ. ಅವರು ಇದನ್ನ ಮುಂಚೆನೆ ಮಾಡ್ಬೇಕಾಗಿತ್ತು ಆಕ್ಚುಲಿ.
ಹಾ, ಈ ವಿಚಾರಕ್ಕೆ ಸಂಬಂಧಪಟ್ಟಂತೇನೆ ಹಿರಿಯ ನಟಿ ರಮ್ಯಾ ಅವರೇ ಮತ್ತು ಮೀಡಿಯಾದವರೇ ಕಿವಿಗೊಟ್ಟು ಕೇಳಿಸ್ಕೊಳ್ಳಿ. ಈಗಲ್ಲ, ಎರಡ್ ಸಾವಿರದ ಹದಿನೈದರಲ್ಲೇ ಡಿ ಬಾಸ್ ದರ್ಶನ್ ರವರು ತಮ್ಮ ಅಭಿಮಾನಿಗಳಲ್ಲಿ ವಿನಂತಿಸಿಕೊಂಡಿದ್ದಾರೆ. ಬೇರೆ ಯಾವ ಸ್ಟಾರ್ ನಟನೂ ಮಾಡದಂತ ಕೆಲಸವನ್ನ ಡಿ ಬಾಸ್ ದರ್ಶನ್ ಮಾಡಿದ್ದಾರೆ. ಸಾಮಾಜಿಕ ಜಾಲತಾಣದಲ್ಲಿ ಒಂದು ಪೋಸ್ಟ್ ಅನ್ನ ಹಂಚಿಕೊಂಡಿರ್ತಕ್ಕಂಥ ಡಿ ಬಾಸ್ ದರ್ಶನ್, ನನ್ನ ಪ್ರೀತಿಯ ಅಭಿಮಾನಿಗಳಲ್ಲಿ ವಿನಂತಿ, ಫೇಸ್ಬುಕ್, ಟ್ವಿಟ್ಟರ್ಗಳಲ್ಲಿ ಬೇರೆ ಸಹನಟರನ್ನ ನಿಂದಿಸಿ ಮಾತನಾಡುವುದು ಇವು ಯಾವುದೂ ಒಳಿತಲ್ಲ. ನನ್ನ ನಿಜವಾದ ಅಭಿಮಾನಿಗಳಾಗಿದ್ದಲ್ಲಿ ಅದನ್ನು ನಿಲ್ಲಿಸಬೇಕು. ಯಾರಾದರೂ ಅಂಥ ಕೆಲಸಗಳಲ್ಲಿ ಭಾಗವಹಿಸಿದರೆ ನನಗೆ ನೋವಾಗುವುದಂತೂ ನಿಜ. ಬೇರೆಯವರು ಮಾಡ್ತಾರೆ ಅಂತ ನಾವು ಅವರ ವಿರುದ್ಧ ಅದೇ ರೀತಿ ವರ್ತಿಸಿದರೆ ನಮಗೂ ಬೇರೆಯವರಿಗೂ ಯಾವುದೇ ವ್ಯತ್ಯಾಸ ಇರುವುದಿಲ್ಲ. ಎಲ್ಲರನ್ನ ಪ್ರೀತಿಸಿ, ಕನ್ನಡ ಚಿತ್ರಗಳನ್ನು ಪ್ರೋತ್ಸಾಹಿಸಿ. ನಿಮ್ಮ ದಾಸ ದರ್ಶನ್ ಅಂತ ಪೋಸ್ಟ್ ಮಾಡ್ಕೊಂಡಿದ್ದಾರೆ. ಅಂದರೆ ಡಿ ಬಾಸ್ ದರ್ಶನ್ ಈಗಾಗಲೇ ತಮ್ಮ ಅಭಿಮಾನಿಗಳಲ್ಲಿ ಬೇರೆ ನಟರನ್ನ ಕೆಟ್ಟ ಭಾಷೆಯಲ್ಲಿ ನಿಂದಿಸಬಾರ್ದು ಅಂತ ವಿನಂತಿಸ್ಕೊಂಡಿದ್ದಾರೆ. ಈಗ ನಾನು ನಿಮಗೆ ಕೇಳ್ತಕ್ಕಂಥ ಪ್ರಶ್ನೆ, ಬೇರೆ ಯಾವ ನಟ, ಸ್ಟಾರ್ ವಾರ್ ನಡೆಸ್ತಕ್ಕಂಥ ಕೆಲವು ನಟರಿದಾರಲ್ಲ, ಬೇರೆ ಯಾವ ನಟ ತಮ್ಮ ಅಭಿಮಾನಿಗಳಲ್ಲಿ ಈ ರೀತಿ ವಿನಂತಿಯನ್ನ ಮಾಡಿಕೊಂಡಿದ್ದಾರೆ ಅಂತ ಸಾಕ್ಷಿ ಸಮೇತ ತೋರಿಸಿ ನೋಡೋಣ. ಒಟ್ನಲ್ಲಿ ದರ್ಶನ್ ವಿರುದ್ಧ ಏನಾದರೂ ಒಂದು ನೆಗೆಟಿವಿಟಿ ಮಾಡಬೇಕು ಅನ್ನೋ ಷಡ್ಯಂತ್ರವನ್ನ ಇಟ್ಕೊಂಡು ದರ್ಶನ್ ವಿರುದ್ಧ ಮಾತಾಡ್ತಾ ಇದ್ದೀರಾ, ದಯವಿಟ್ಟು ಅದನ್ನು ನಿಲ್ಲಿಸಿ. ಯಾವುದೋ ಕೆಲವು ಕಿಡಿಗೇಡಿಗಳು ಮಾಡಿದಂತಹ ತಪ್ಪಿಗೆ ಇಡೀ ದರ್ಶನ್ ಫ್ಯಾನ್ಸ್ನ ನಿಲ್ಲಿಸೋದು ತಪ್ಪಾಗುತ್ತೆ. ಅರ್ಥ ಆಯ್ತಾ ರಮ್ಯಾ ಅವರೇ? ಏನ್ರಿ ಮೀಡಿಯಾಗಳೇ?